ಹಾಯ್ ಹಲೋ ನಮಸ್ಕಾರ ಕರುನಾಡು, ನಾನು ನಿಮ್ಮ ಇತಿಹಾಸಿನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಬಿಳಿ ಸೀರೆಯನ್ನ ಯಾವ ರಾಜ್ಯದಲ್ಲಿ ಧರಿಸ್ತಾರೆ ಅನ್ನೋದು ಗೊತ್ತಿದೆ. ಅದೇ ನೀವು ಅನ್ಕೊಳ್ತಿರೋ ರಾಜ್ಯನೇ ಕೇರಳ. ಅದೇ ಕೇರಳದ ಬಿಳಿ ಸೀರೆಯ ಉಡುಗೆಗೆ ಹಿಂದಿನ ಐತಿಹಾಸಿಕ ಕೌತುಕ ವಿಷಯ ಉಂಟಾ? ಕೇರಳದ ಬಿಳಿ ಸೀರೆಯ ಉಡುಗೆಗೆ ಕಾರಣ ಆದಿಗುರು ಶಂಕರಾಚಾರ್ಯರು ಕೊಟ್ಟಂತಹ ಶಾಪವೇನಾದ್ರೂ ಇರಬಹುದಾ? ಹಾಗಾದ್ರೆ ಕೇರಳ ಅಂತ ಬಂದ್ರೆ ಸಾಕು, ಮೊದಲು ನೆನಪಾಗುವುದು ಕೇರಳದ ಮಹಿಳೆ, ಬಿಳಿ ಉಡುಗೆಗಳನ್ನ ತೊಟ್ಟಿರೋ ಕೇರಳದ ಕುಟ್ಟಿಯರು. ಹಾಗಾದ್ರೆ ಈ ಕೇರಳದ ಬಿಳಿ ಸೀರೆಯ ಸಾಂಪ್ರದಾಯಿಕವನ್ನ ಇಂದಿಗೂ ನಡೆಸ್ಕೊಂಡು ಬರ್ತಿದ್ದಾರೆ ಕೇರಳದ ಜನಾಂಗ. ಹಾಗೆ ಈ ಬಿಳಿ ಉಡುಪನ್ನ ಇಂದಿನ ಜನಾಂಗದವರು ಇನ್ನೂ ವೈವಿಧ್ಯಮಯ ವಿಭಿನ್ನವಾಗಿಸ್ಕೊಂಡಿರೋದನ್ನ ಕೂಡ ನೋಡ್ತಿದೀವಿ. ಎಲ್ಲ ಸಂಭ್ರಮಾನೋತ್ಸವಕ್ಕೂ ಕೂಡ ಬಿಳಿ ಉಡುಪುಗಳನ್ನ ಧರಿಸ್ಕೊಂಡು ಮಲ್ಲಿಗೆಯ ರಾಶಿಗಳ ತರಹ ಕಾಣಿಸ್ಕೊಳ್ತಾರೆ. ಆದ್ರೆ ಕೇರಳದ ಜನಾಂಗ ಎಲ್ಲರೂ ಸಭೆ ಸಮಾರಂಭಗಳಲ್ಲಿ ಆ ಬಿಳಿ ಉಡುಪುಗಳನ್ನ ಯಾಕೆ ಧರಿಸ್ತಾರೆ ಗೊತ್ತಾ? ಈ ಸಂಪ್ರದಾಯಕ್ಕೊಂದು ಐತಿಹಾಸಿಕ ಹಿನ್ನೆಲೆಯುಂಟು. ನಾವೀಗ ನೋಡ್ತಿರೋದು ಗುರುಗಳಲ್ಲಿ ಆಚಾರ್ಯರಲ್ಲೂ ಮೊದಲಿಗರಾದ ಆದಿಗುರು ಶಂಕರಾಚಾರ್ಯರು. ಇವರು ನಮ್ಮ ಸನಾತನ ಧರ್ಮವನ್ನ ರಕ್ಷಿಸಿಕೊಳ್ಳೋದಕ್ಕೆ ಅವತಾರವನ್ನ ಎತ್ತಿದವರು. ಇವರು ಕೇರಳದ ಕಾಲಟಿ ಗ್ರಾಮದಲ್ಲಿ ಜನಿಸಿದವರಾಗಿದ್ದು ಐದು ಕಡೆ ಶ್ರೀ ಚಕ್ರವನ್ನ ಸ್ಥಾಪನೆ ಮಾಡಿದವರು. ಕೇರಳ ಮಧುರೈ ಮೀನಾಕ್ಷಿ, ಹೊರನಾಡು ಮೂಕಾಂಬಿಕಾ, ಶೃಂಗೇರಿ ಶಾರದಾ ಪೀಠವನ್ನು ಇವರೇ ಸ್ಥಾಪನೆ ಮಾಡಿರೋದು. ಶಂಕರಾಚಾರ್ಯರು ಒಮ್ಮೆ ಹೀಗೆ ಕ್ಷೇತ್ರ ಸಂಚಾರಕ್ಕೆ ಹೋಗಿದ್ದಾಗ ಇವರ ತಂದೆಯಾದ ಶಿವಗುರು ಶಿವಗುರವರು ಮರಣ ಹೊಂದಿರ್ತಾರೆ. ಆಗ ಇವರ ತಾಯಿಯಾದ ಆರ್ಯಾಂಬೆ, ತಾಯಿ ಆರಾಂಬೆಯವರನ್ನ ಆ ಗ್ರಾಮದ ಜನಾಂಗ ಶಂಕರಾಚಾರ್ಯರ ಬರುವಿಕೆಯನ್ನ ಕಾಯದೆ ತಾಯಿಗೆ ಬಿಳಿ ಸೀರೆಯನ್ನ ಹಾಕಿ ಅವಮಾನ ಮಾಡಿ ತಂದೆಯ ವಿಧಿ ವಿಧಾನಗಳನ್ನ ಮುಗಿಸ್ಕೊಂಡ್ಬಿಟ್ಟಿರ್ತಾರೆ. ಶಂಕರಾಚಾರ್ಯರು ಬಂದ ನಂತರ ವಿಷಯವನ್ನ ತಿಳಿದು ತಾಯಿಗೆ ಆದ ಅವಮಾನಕ್ಕೆ ಕೋಪಗೊಂಡು ಅಲ್ಲಿನ ಜನಾಂಗಕ್ಕೆ ಇನ್ನು ಮುಂದೆ ನೀವು ಪ್ರತಿಯೊಂದು ಕಾರ್ಯಕ್ಕೂ ಬಿಳಿ ಸೀರೆಯನ್ನೇ ಉಡಬೇಕು ಎಂದು ಶಾಪವನ್ನ ಕೊಡ್ತಾರೆ. ಅಲ್ಲಿಂದ ಕೇರಳದ malayali ಜನಾಂಗ ಬಿಳಿ ಸೀರೆಯನ್ನೇ ಹಾಕೋದು. ಇದು ಆದಿಗುರು ಶಂಕರಾಚಾರ್ಯರು ಕೊಟ್ಟಂತಹ ಶಾಪ. ನೋಡಿ, ನಾವೆಲ್ಲ ಕೇರಳದವರು ಬಿಳಿ ಉಡುಪನ್ನ ಧರಿಸ್ತಿರೋದನ್ನ ಅಂದ ಚಂದವನ್ನ ಮಾತಾಡ್ತೀವಿ, ನೋಡ್ತೀವಿ. ಆದ್ರೆ ಆ ಬಿಳಿ ಸೀರೆಗೂ ಒಂದು ಐತಿಹಾಸಿಕ ಕಥೆಯುಂಟು. ಅದರಲ್ಲೂ ಅದು ಶಂಕರಾಚಾರ್ಯರು ಕೊಟ್ಟಂತಹ ಶಾಪ ಅನ್ನೋದು ತಿಳಿದು ಬರುತ್ತೆ. ಇಂತಹ ನಿಮಗೆ ತಿಳಿಯದ ಇನ್ನಷ್ಟು ಆಸಕ್ತಿದಾಯಕವಾದ ಕುತೂಹಲಕಾರಿಯಾದ ವಿಷಯಗಳನ್ನ ನಾನು ನಿಮ್ಮ ಇತಿಹಾಸಿನಿ ಮುಂಬರುವ ವಿಡಿಯೋಗಳ ಮೂಲಕ ತಿಳಿಸ್ಕೊಡ್ತೀನಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಧನ್ಯವಾದಗಳು.